Darshan D boss ಅಭಿಮಾನಿಗಳಿಗೆ ಕನ್ನಡ ಚಿತ್ರರಂಗದಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಅದೇನೆಂದರೆ, ರಾಬರ್ಟ್ ರೀ ರಿಲೀಸ್ ಆಗ್ತಾ ಇದೆ, ಮತ್ತೊಮ್ಮೆ ರಿಲೀಸ್ ಆಗ್ತಾ ಇದೆ. ಇದೇ ವಾರ ಥಿಯೇಟ್ರಲ್ಲಿ ಕಾಣಿಸಿಕೊಳ್ಳಲಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಿಡುಗಡೆಯಾದ ಈ ಚಿತ್ರ ದೊಡ್ಡ ಯಶಸ್ಸನ್ನು ಗಳಿಸಿತ್ತು. ಅಷ್ಟೇ ಸಂಪಾದನೆಯನ್ನು ಕೂಡ ಈ ಚಿತ್ರ ಮಾಡಿತ್ತು. ಈ ಚಿತ್ರವನ್ನು ತರುಣ್ ಸುಧೀರ್ ಅವರು ನಿರ್ದೇಶನ ಮಾಡಿದ್ರು. ವಿನೋದ್ ಪ್ರಭಾಕರ್ ಕೂಡ ಇದರಲ್ಲಿ ಅಭಿನಯಿಸಿದ್ರು. ಆ ಟೈಮಲ್ಲಿ ಈ ಚಿತ್ರ ದೊಡ್ಡ ಯಶಸ್ಸನ್ನು ಕೂಡ ಗಳಿಸಿತ್ತು. ತರುಣ್ ಸುಧೀರ್ ಅವರು ಒಬ್ಬ ಡೈರೆಕ್ಟರ್ ಅಂತ ಈ ಚಿತ್ರದಲ್ಲಿ ಕೂಡ ಪ್ರೂವ್ ಮಾಡಿದ್ರು. ಅದಕ್ಕಿಂತ ಹಿಂದೆ ಅವರ ಚೌಕ ಕೂಡ ಬಂದಿತ್ತು, ಅದು ಕೂಡ ಯಶಸ್ಸನ್ನು ಗಳಿಸಿತ್ತು. ಅದರಲ್ಲೂ ಕೂಡ ದರ್ಶನ್ ಅವರಿದ್ದರು. ಇದರಲ್ಲಿ ನಾಯಕನಾಗಿ ದರ್ಶನ್ ಅವರು ಅಭಿನಯಿಸಿದರು. ಈಗ ಈ ಚಿತ್ರ ಮತ್ತೆ ಥಿಯೇಟ್ರಲ್ಲಿ ಬರ್ತಾ ಇದೆ. ದರ್ಶನ್ ಅಭಿಮಾನಿಗಳಿಗೆ ಖುಷಿಯ ವಿಷಯ. ಅವರ ಹೊಸ ಚಿತ್ರ ಇಲ್ಲ ಅಂತ ಅಂದ್ಕೊಳ್ಳೋದು ಬೇಡ, ರಾಬರ್ಟನ್ನು ಮತ್ತೆ ಥಿಯೇಟ್ರಲ್ಲಿ ಹೋಗಿ ನೋಡ್ಬೋದು, ನೋಡಿ.